ಎಲ್ಲ ಲೋಕಲ್ಸ್ ಎಲ್ಲ ನಮ್ಮನ್ನೇ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದಾರೆ. ನಾವು ಪಕ್ಕ ರೈಡಿಂಗ್ ಗೇರ್ಸ್ ಹಾಕಿ ಉಂಟಲ್ಲ, ಏನೇನು ಬಂದಾಗ ಕಾಣ್ತದೆ ಅವರಿಗೆ. ಹಾಂ, ಅಂದ್ರೆ ಒಂದು ಒಂದೇ ಅಂದರೆ. ಸೊ ಇಂಥ ಸಣ್ಣ ಸಣ್ಣ ಡೀಟೋರ್ಸ್ ತೆಗೆಯುವಾಗೆಲ್ಲ ಒಂದು ಸತಿ ಖುಷಿ ಆಗ್ತದೆ. ಈಗ ಒಂದು ಹೈವೇಯಲ್ಲಿ ಹೋಗಿ ಬಡಿಯುವಾಗ ಉಂಟಲ್ಲ, ಇಂಥ ಡೀಟೂರ್ಸ್ ಕೆಲವು ಒಳ್ಳೆದಾಗ್ತದೆ. ಪೂರ ಬರ್ತಾರತ್ತ. ಎಸ್, ಸೊ ಈಗ ಮೇನ್ ರೋಡಿನ ಒಂದು ಡಿವಿಷನ್ ತಗೊಂಡಿದ್ದೆ. ಭಟ್ಕಳಲ್ಲಿ ಕ್ರಾಸ್ ಆಗಿ ಎದುರು ಬಂದೆವು. ಹಾಂ, ಹೋಗುವಾಗ ಒಂದೆರಡು ಪ್ಲೇಸ್ ನೋಡಿ ಹೋಗುವ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೆವು. ಆ್ಯಕ್ಚುಲಿ ಒಂದೆರಡು ಸುಮಾರು ಪ್ಲೇಸಸ್ ಪ್ಲ್ಯಾನ್ ಮಾಡಿದ್ದೆವು. ಬಟ್ ಆಲ್ರೆಡಿ ಈಗ ಗಂಟೆ ಹನ್ನೆರಡು ಕಾಲಾಯಿತು. ಸ್ಟ್ರೈಟ್ ಸ್ಟ್ರೈಟ್ ಗಂಟೆ ಹನ್ನೆರಡು ಕಾಲಾಯಿತು. ಹಾಗೆ ಒಂದು ಎರಡು ಪ್ಲೇಸ್ ನೋಡಿ ಹೋಗುವ ಅಂತ ಈಗ ಒಂದು ಡಿಸ್ಕಷನ್ ಮಾಡಿದೆವು. ಈಗ ಭಟ್ಕಳದಿಂದ ಚೂರು ಎದುರು ಬಂದು ರೈಟ್ ತಗೊಂಡು ಈಗ ಒಳಗಡೆ ಹೋಗ್ತಿದ್ದೇವೆ. ಇಲ್ಲೊಂದು ಕೋರೆ ಉಂಟು, ಕಲ್ಲಿನ ಕೋರೆ. ಅದೊಂಥರ ಅಲ್ಲಿಯ ನೀರಿನ ಕಲರ್ ಉಂಟಲ್ಲ, ಒಂದು ಬ್ಲೂ ಕಲರ್ ಅಂತ ಒಂದು ಕಡೆ ಇತ್ತು. ಹಾಗೆ ಒಂದು ನೋಡಿ ಹೋಗುವ ಅಂತ ಒಂದು. ಹಾಂ, ಇಲ್ಲಿ ಬರೋ ಖುಷಿ ಆಗ್ತದೆ ಮಾರ್ರೆ, ಮರ ಗಿಡಗಳೆಲ್ಲ ಉಂಟಲ್ಲ, ಸ್ವಲ್ಪ ಕೂಲ್ ಉಂಟು. Straight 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 straight. ಅವೇ ಒಂದು ಮೋಸ್ಟ್ಲಿ ಅವೇ ಆಯ್ತಾ ಕೈತಲು, ಬಟ್ ಅವೇ ಗುಡ್ಡೆ ಗುಡ್ಡೆದೆ, ಅದೇ ಗುಡ್ಡೆ, ಅದರ ಆಚೆ ಈಚೆಲ್ಲೇ ಇರಬೇಕು. ಒಂದು ಬಸ್ ಬೇರೆ ಉಂಟು ಮಾರಿ ರೋಡಲ್ಲಿ. ಫಂಕ್ಷನ್ದ ಬಸ್, ಫಂಕ್ಷನ್ದ ಬಸ್ ನೋಡುವ ಎಷ್ಟು ಹೋಗ್ತದೆ ಎಂತ ಕತೆ ಅಂತೆಲ್ಲ ನೋಡುವ. ಎಲ್ಲ ಲೋಕಲ್ಸ್ ಎಲ್ಲ ನಮ್ಮನ್ನೇ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದಾರೆ. ನಾವು ಪಕ್ಕ ರೈಡಿಂಗ್ ಗೇರ್ಸ್ ಹಾಕಿ ಉಂಟಲ್ಲ, ಏನೇನು ಬಂದಾಗ ಕಾಣ್ತದೆ ಅವರಿಗೆ. ಪೋಪುಂಡತ್ತ ಮಾರ, ಇಲ್ಲ ಪೋಪುನ ರೋಡ್ ಹತ್ತತ್ತ ಅಲ್ಲಿ ಒಂದು ಒಂದು ವಾಟರ್ ಕ್ರಾಸಿಂಗ್ ಎಲ್ಲ ಉಂಟು ಇಲ್ಲಿ. ಒಳ್ಳೆ off-road. ಇದು ಹರಿವ ನೀರು, ಅದು ತೋಡು.
ಲಾಸ್ಟ್ ಟೈಮ್ ನೆನಪಿರ್ಬೋದು ನೀವು, ಇನ್ ಕೇಸ್ ನಾನು ವೀಡಿಯೋ ನೋಡಿದರೆ, ನಾವಲ್ಲಿ ಕುಮಟಾ ಹತ್ರ ನೋಡೋಕೆ ಹೋಗಿದ್ದೆ ಒಂದು ಕಡೆ. ಅದು ಫುಲ್ ಬ್ಯಾಕ್ ವಾಟರ್ಸ್, ಅದು ಯಾವುದರದು ಶರಾವತಿ ಯಾವುದ್ರದ್ದು ಒಂದು ಬ್ಯಾಕ್ ವಾಟರ್, ಅದು ಅದು ಸಾಲಿಡ್ ಇತ್ತು. ಸೊ ಈ ಸತಿ ಸ್ವಲ್ಪ ಡಿಫ್ರೆಂಟ್ ಟ್ರೈ ಮಾಡುವ ಅಂತ ಇಲ್ಲಿಗೆ ಬಂದದ್ದು. ಆ್ಯಂಡ್ ಟೂ ಸಿಕ್ಸ್ಟಿ ಮೀಟ್ರಿಂದ ಬರೋದುಂಟು ಮೂಲು, ನೋಡುವ. ಮೋಸ್ಟ್ ಇಲ್ಲೆಲ್ಲ ಆಗ್ತದೆ, ಇದರ ಹಿಂದೆ ಆಗ್ತದೆ. ಉಂಟು ಮಾರೆ, ಎಲ್ಲಿ ಮಾರೆ ಇದು ನೋಡ್ಬೇಕಷ್ಟೇ ಈಗ. ಒಂದು ನಿಮಿಷ. ಇಲ್ಲ ಇಲ್ಲ, ಸ್ಟ್ರೈಟ್ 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 ಹೋಗಬೇಕು, ಇನ್ನು ಚೂರು ಎದುರು ಹೋಗ್ಬೇಕು ಅದಕ್ಕೆ. ಸ್ಟ್ರೈಟ್ ಆ ಡೈರೆಕ್ಷನ್, ಅಲ್ಲಿ ಆ ಮನೆ ಹತ್ರ ಆಚೆ ಹೋಗು. ಅದೇ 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 ಕರೆಕ್ಟ್ ಕರೆಕ್ಟ್ ಅದೇ ರೋಡ್, ಅಲ್ಲಿ ಅಲ್ಲಿ ಆಚೆ. ದಾರಿಯೇ ಚೆಂದ ಅಂತ ನೋಡುದೀಗ. ಹಾಂ, ಇದು ದಾರಿ. ಅವೇ ತೂವಡಿತ್ತ ನೀರೆಂಚುಂಡೊಂದು ಓಪನ್ ಎಕ್ಸ್ಕವೇಷನ್ ಕಾಷನ್ ಹತ್ರ ಒಳಗೆ. ಅವತ್ತು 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 ಎದುರು ಕರೆಕ್ಟ್ ಡೈರೆಕ್ಷನ್ ಇಲ್ಲ ನಮ್ಮ ನನ್ನ ಚೂರಿಂಚು ಕೊಂಡು ಈ ಡೈರೆಕ್ಷನ್ ಬರ್ಪುಂಡು. ಹಾಂ, ಮೂಲೆ ಮೂಲೆ ಉಂಡು ತಿಲ್ಲ, ಮೂಲೆ ಉಂಡು. ಹಾಂ, ಒಂದುವೆ ಒಂದು ಒಂದೇ ಒಂದುವೆ. ನೀರು ಬ್ಲೂ ಉಂಟಾ ಮಾರೆ, ಗೊತ್ತಾಗ್ತದಾ? ಸ್ವಲ್ಪ ಬ್ಲೂ ಉಂಟಾ ಅಂತ, ಗ್ರೀನಿಶ್ ಕಲರ್ ಉಂಟು ಸ್ವಲ್ಪ.
ಇದು ಪಾದೆಯಲ್ಲಿ ನೀರು ಬತ್ತದಿಲ್ಲ, ನೀರು ಎನಿ ಟೈಮ್ ಇರ್ತದೆ.
Any time.
ಪಾದೆ ಹೌದು, ಪಾದೆಯಲ್ಲಿ ನೀರು. ಬೋರ್ವೆಲ್ ತೆಗೆಯುವಾಗ ಪಾದೆ ಸಿಕ್ಬೇಕಂತ, ಸಿಕ್ಕಿದ್ರೆ ನೀರು ಎನಿ ಟೈಮ್ ಇರ್ತದೆ. ಸಿಗ್ಲಿಲ್ಲ ಅಂದ್ರೆ.
ಸನ್ಸೆಟ್ ಟೈಮಿಗೆ ಬಂದರೆ ಇಲ್ಲಿ ಫುಲ್ ನೀರು, ಸನ್ರೈಸ್ ಸನ್ಸೆಟ್ ಟೈಮಿಗೆ ಬಂದು ಫುಲ್ ಬ್ಲೂ ಕಾಣ್ಬೋದು. ಈಗ ಆ್ಯಕ್ಚುಲಿ ಸ್ವಲ್ಪ ಗ್ರೀನಿಶ್ ಉಂಟು, ಇದು ಗೊತ್ತಾಗೋದಿಲ್ಲ, ಅದು ಬಿಸಿಲಿರೋ ಕಾರಣ ಉಂಟಲ್ಲ. ಪ್ಲೇಸ್ ಒಳ್ಳೆ ಉಂಟು. ಅಲ್ಲಿ ಮೈನಿಂಗ್ ಆಗ್ತಾ ಉಂಟು, ಕೊರೆ ಹೂವು ಈ ಗುಡ್ಡೆ ಹಿಂದೆ. Okay, we are continuing. ಇಲ್ಲಿ ಕೆಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಇದುಂಟು, ಬೇಲಿ ಉಂಟು, ಇದರ ಮೇಲೆ ಹೋದರೆ ಪಂಚರ್ ಆಗ್ತದೆ ಟೈರ್.
ಒಬ್ಬ ಬಿದ್ದಿದ ಬೇರೆ
ಹ್ಞೂ, ಬೇಲಿ ಬಿದ್ದಿದೆ ಇಲ್ಲಿ, ಸೊ ಕೆಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಈ ರೋಡ್ ಆ್ಯಕ್ಚುಲಿ ಎದುರು ಹೋಗಿ ಮೈನ್ ರೋಡಿಗೆ ಕನೆಕ್ಟ್ ಆಗುವಾಗೆ ಕಾಣ್ತದೆ, ಮ್ಯಾಪಲ್ಲಿಲ್ಲ, ಆದರೂ ನಮ್ಮದೊಂದು ಪ್ರೆಡಿಕ್ಷನ್ ನೋಡುವ.
ಎಂಟರ ರೋಡ್ ಕೇಳ್ಬೋದಿತ್ತು ಅಂಕಲ್ ಹತ್ರ.
ಹಾಂ
ರೋಡ್ ತುಂಬ ಹೋಗ್ಕೊಂಡೆ.
ಹೌದು, ಕೇಳ್ಬೋದಿತ್ತು.
ಏ ಯಾ ಏನ್ ಫೋನ್ ಇಲ್ಲ ಬಾಲ ಪಿರಾಡ್
Follow me Splendor uncle. But ಒಳ್ಳೆ ಇತ್ತು, but time of the day correct ಇಲ್ಲ. ಅಂದರೆ ಲೈಕ್ ನಾವು ಬಂದ ಟೈಮ್ ಸರಿ ಇಲ್ಲ. ಒಂದು ಸಾಯಂಕಾಲ ಅಥವಾ ಬೆಳಿಗ್ಗೆ ಹೊತ್ತಿಗೆ ಸನ್ರೈಸ್ ಟೈಮಿಗೆಲ್ಲ ಬರ್ತಿದ್ರೆ, ಒಂದು ಏಳು ಗಂಟೆ ಆರು ಗಂಟೆ ಬೆಳಿಗ್ಗೆ ಬರ್ತಿದ್ರೆ ಲಾಯ್ಕ್ ಇರ್ತಿತ್ತು. ಈಗ ಟೂ ಮಚ್ ಆಫ್ ಬಿಸಿಲು.
ಅಲ್ಲಿ ಮನೆಗೆ ಹೋದ್ರು.
ಅಂಕಲ್ ಮನೆಗ ಅಂತ ಹೋಗುವ, ನಾವು ಇದರಲ್ಲ ಹೋಗುವ, ಸ್ಟ್ರೈಟ್ ಸ್ಟ್ರೈಟ್ ಹೋಗುವ. ಇಲ್ಲಿ ರೈಟಲ್ಲಿ ಇದು ಕೋರೆ ತೆಗಿತಾ ಇದ್ದಾರೆ, ಈಗ ಕಲ್ಲು ತೆಗಿತಾ ಇದ್ದಾರೆ, ಅದರದ್ದು ಸೌಂಡ್ ಬರ್ತಿರೋದು. ಹ್ಞೂ, ಸ್ಟ್ರೈಟ್ ಸ್ಟ್ರೈಟ್.
ಸ್ಟಾರ್ ಹಾಕಿದ್ರು.
ಟಾರ್ ಉಂಟು, ಅದೇ ಟಾರ್ ಇರುವ ಕಾರಣ ಒಂದು ಕಾಲದಲ್ಲಿ ಅಥವಾ ಗಾಡಿಗಳು ಹೋಗ್ತಿತ್ತದೆ ಮೋಸ್ಟ್ಲಿ. ಕೋರೆ ತೆಗೆಯುವಾಗೆಲ್ಲ ಲಾರಿಗಳೆಲ್ಲ ಹೋಗ್ತದಲ್ಲ ನೋಡಿ, ಆಚೆ ಈಚೆ ಎಲ್ಲ ಫುಲ್ ಗುಡ್ಡೆ.
ರೋಡ್
ಒಳ್ಳೆ ಉಂಟು ನೋಡಿ, ಇಲ್ಲಿ ಆಫ್ ರೋಡೆಲ್ಲ ಉಂಟು.
ರೋಡ್ ಇದು ಫುಲ್ ಪ್ರಾಪರ್ ರೋಡ್.
ಪ್ರಾಪರ್ ಇದು ಪ್ರಾಪರ್ ರೋಡ್, ಹೌದು
ಓವರಾಗಿ
ಕರೆಕ್ಟ್. ಇದು ಕೋರೆಗೋಸ್ಕರ ಮಾಡಿದ ರೋಡು, ಜಲ್ಲಿ ಜಲ್ಲಿ ಕೋರೆ. ಸೊ ಇಂಥ ಸಣ್ಣ ಸಣ್ಣ ಡೀಟೋರ್ಸ್ ತೆಗೆಯುವಾಗೆಲ್ಲ ಒಂದು ಸತಿ ಖುಷಿ ಆಗ್ತದೆ. ಈಗ ಒಂದು ಹೈವೇಯಲ್ಲಿ ಹೋಗಿ ಬಡಿಯುವಾಗ ಉಂಟಲ್ಲ, ಇಂಥ ಡೀಟೂರ್ಸ್ ಕೆಲವು ಒಳ್ಳೆದಾಗ್ತದೆ.
<laughs> ಅದು ಅದೇ ಡೈರೆಕ್ಷನ್ಗೆ ಹೋಗ್ತದೆ, ಅದೇ ಅದೇ ಡೈರೆಕ್ಷನ್ಗೆ ಹೋಗ್ತದೆ.
ರೋಡ್ ಪ್ರಾಪರ್ ರೋಡ್ ಉಂಟು, ಹೋಗ್ತದೆ ಹೈವೇಗೆ.
ಹಾಂ, ಇದೆ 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 ರೋಡ್ ಇದೆ. ಅಂದರೆ ಕೆಲವೊಂದು ಸತಿ ಎಂತ ಆಗ್ತದೆ ಅಂತ ಹೇಳಿದರೆ, ಇಲ್ಲಿ ಇದು ಪಾಡು ಬಿದ್ದದು. ಓ, ಇಲ್ಲಿ ರಾತ್ರಿ ಹೊತ್ತಿಗೆಲ್ಲ ಬಂದರೆ ಜಾಲಿ ಇರ್ಬೋದಾ ಅಂತ.
ಅಲ್ಲಿ ಜಾಲಿ.
ಜಾಲಿ ಜಾಲಿ <laughs> ಜಾಲಿ ಜಾಲಿ
ಅಲ್ಲ, ಮೇನ್ ರೋಡ್.
ಬಂತಲ್ಲ ಮೈನ್ ರೋಡ್. ಹೌದು, ಇದೆ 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 ಮೈನ್ ರೋಡ್ ಅದೇ. ಅಲ್ಲಿಗ ರೈಟ್ ತಗೊಳ್ಬೇಕು ನಾವು. ಹಾಂ, ಇದೆ ಇದೆ, ಹ್ಞೂ ಇದೆ. ಹಾಂ, ಇದಾಗ ಬಂದ ರೋಡ್ ನಾವು, ಕರೆಕ್ಟ್ ಕರೆಕ್ಟ್. ಸೊ ಈಗ ನಾವು ಹೋದ ಪ್ಲೇಸಿಗೆ ಸರ್ ಎಂಥದ್ದು, ಹಾಂ, ಬ್ಲೂ ಮಾಲ್ಡೀವ್ಸ್, ಬ್ಲೂ ಮಾಲ್ಡೀವ್ಸ್ ಅಂತದೊಂದು ಭಟ್ಕಳ ಹತ್ರ. ಹಾಂ, ಭಟ್ಕಳ ಹತ್ರ, ಭಟ್ಕಳ ಭಟ್ ಮಾಲ್ಡೀವ್ಸ್ ಆಫ್ ಭಟ್ಕಳ ಹಾಗೆ ಎಂಥದ್ದೊಂದಿತ್ತು ಪ್ಲೇಸ್ ಹೆಸರು.